ನನ್ನ ಹತ್ರ ಜಗದೀಶ್ ಶೆಟ್ಟರ್ ಅವರು ಈ ತರ ಬಂದು ರಿಕ್ವೆಸ್ಟ್ ಮಾಡ್ತಾ ಇದಾರೆ ಡೌನ್ ಮಾಡೋದು ಪಾರ್ಲಿಮೆಂಟ್ ಅಸೆಂಬ್ಲಿ ಅಂತ ನಮಗೆ ಹೇಳಿದ್ರು ನಾನು ನಿನ್ನೆ ಬೆಳಿಗ್ಗೆ ಕೂಡ ಮಾತಾಡುತ್ತೆ ಕೆಲಸ ಮಾಡುದಿಲ್ಲ ನಾನು ಹೋಗುದಿಲ್ಲ ರಾಜಕಾರಣಕ್ಕೆ ನನಗೆ ಕಾಂಗ್ರೆಸ್ ಪಕ್ಷ ಜೀವ ಕೊಟ್ಟಿದೆ ಮರು ಜೀವ ಕೊಟ್ಟಿದೆ ನಾನು ಆ ಕೆಲಸ ಮಾಡೋದಿಲ್ಲ ಅಂತ ಕೇಳಿದ ಅದನ್ನೇ ನಾನು ನಮ್ದಲ್ಲಿಟ್ಕೊಂಡು ನಿನ್ನೆ ಮೈಸೂರಿನಲ್ಲೂ ಕೂಡ ನಾನು ಈ ವಿಚಾರನ ಪ್ರಸ್ತಾವನೆ ಮಾಡಿದೆ ಈಗ ಈ ವಿಚಾರ ಅವರು ಕಾಂಗ್ರೆಸ್ ಕಚೇರಿ ಇದ್ದಾರೆ ಬಿಜೆಪಿ ಇದ್ದಾರೆ ಅಂತ ಹೇಳಿ ಅವರು ನನಗೆ ಕೆಲವು ಮಾಧ್ಯಮ ನಿಂತ ಸ್ನೇಹಿತರು ನಾವು ಕಾಂಗ್ರೆಸ್ ಪಕ್ಷ ಒಬ್ಬ ಸೀನಿಯರ್ ಲೀಡರ್ ಅಂತ ಹೇಳಿ ಗೌರವದಿಂದ ಅವರೇ ಹೇಳಿದ್ರು ನಮಗೆ ಆ ಪಕ್ಷ ಒಳ್ಳೇದಲ್ಲ ಮೊನ್ನೆ ಕೂಡ ಅನೇಕ ಸ್ಟೇಟ್ಮೆಂಟ್ ಗಳನ್ನ ಅವರು ಕೂಡ ಕೊಟ್ಟಿದ್ದಾರೆ ಬೇರೆ ಬೇರೆ ಸ್ಟೇಟು ರಾಮಂದರ ವಿಚಾರದಲ್ಲಿ ಅದು ಬೇರೆ ಬೇರೆ ವಿಚಾರದಲ್ಲಿ ಯಾವ ರೀತಿ ಬಿಜೆಪಿ ದುರುಪಯೋಗ ಮಾಡ್ತಾ ಇದಾರೆ ಅಂತೆಲ್ಲ ತಿಳಿದಿದ್ದಾರೆ ಸೊ ಅವರು ಅಷ್ಟು ಸೀನಿಯರ್ ಲೀಡರ್ ಬಗ್ಗೆ ನಾವು ಕಾಂಗ್ರೆಸ್ ಪಕ್ಷ ವಿಶ್ವಾಸವನ್ನು ವ್ಯಕ್ತಪಡಿಸ್ತೇವೆ ಈಗ ವಿಶ್ವಾಸಕ್ಕೆ ಧಕ್ಕೆ ಆಗ್ತಾ ಇದೆ ಅಂತೇಳಿ ನೀವೇ ತೋರಿಸ್ತಾ ಇದ್ದೀವಿ ಈಗ ಸ್ಪೀಕರ್ ಅವ್ರಿಗೆ ಕೌನ್ಸಿಲ್ ಬಗ್ಗೆ ಫೋನ್ ಮಾಡಿ ನಾನು ಪ್ಯಾಕ್ಸ್ ಅಲ್ಲಿ ಮೇಲಲ್ಲಿ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು ಅಂತ ನನಗೆ ನಮ್ಮ ಯಾರ ಆಫೀಸ್ ಇದ್ದರೂ ನನಗೆ ಮಾಹಿತಿಯನ್ನ ಅವರು ಅವ್ರದ್ದೇನು ತೀರ್ಮಾನ ಇದೆಯೋ ಒತ್ತಡ ಇದೆಯೋ ಯಾವ್ದಾರು ಒತ್ತಡದ ಮೇಲೆ ಅದಕ್ಕೆ ಕರ್ಕೊಂಡು ಹೋಗಿದ್ದಾರೋ ಅವ್ರು ಬಲವಂತವಾದ ಅವ್ರು ಏನು ಹೇಳಿಕೆ ಕೊಡ್ತಾರೋ ಹೇಳಿಕೆ ಕೊಡ್ಲಿ ಆಮೇಲೆ ಅದ್ರ ಬಗ್ಗೆ ದೇಶದ ಹಿತದೃಷ್ಟಿಯಿಂದ ಬಿಜೆಪಿ ಅವ್ರಿಗೆ ಸೀಟ್ ತಪ್ಪಿಸುವಾಗ ದೇಶದ ಹಿತ ಸೀಟು ತಪ್ಪಿಸುವಾಗ ಕಾಂಗ್ರೆಸ್ ಪಾರ್ಟಿ ಐದು ವರ್ಷದ ಎಲ್ಲ ಗೌರವದಿಂದ ಅವ್ರಿಗೆ ನಾಮಿನೇಷನ್ ಮಾಡಿದಾಗ ಕಾಂಗ್ರೆಸ್ ಹಿತ ದೇಶದ ಹಿತ ಗೊತ್ತಿ ಗೊತ್ತಿದ ಏನ್ ರಿಯಾಕ್ಟ್ ಮಾಡ್ತಾರೆ ನೋಡ್ಬಿಟ್ಟು ಭಗವಂತವಾಗಿ ನೀವ್ ಹೇಳಿದ್ರಿ

ನಡೆಸ್ಕೊಂಡಿದೆ ಇಷ್ಟು ಮಾತ್ರ ಹೇಳ್ತೀನಿ ಎಲ್ಲರಿಗೂ ನನಗೂ ಒಂದು ಆತ್ಮ ಸಾಕ್ಷಿರ್ತದೆ ಅವರು ಜಗದೀಶ್ ಶೆಟ್ಟರ್ ಆಗಿದೆ ಹೇಳ್ತಾ ಇದ್ರು ಕಾಂಗ್ರೆಸ್ ಪಾರ್ಟಿ ನಡೆಯುವಂತ ಸಿಸ್ಟಮ್ ಬೇರೆ ಬಿಜೆಪಿ ನಡೆಯುವ ನಾನು ಈಗ ಮಾತಾಡಲ್ಲ ಲೆಟ್ರ್ ಲೆಟ್ರಿಂಗ್ ನನಗೆ ಇವತ್ತವರೆಗೂ ನನಗೆ ರೆಸಿಗ್ನೇಷನ್ ತಲುಪಿಲ್ಲ ಕಾಂಗ್ರೆಸ್ ಅಧ್ಯಕ್ಷರಾಗಿ ರಾಜೀನಾಮೆ ಕೊಟ್ಟೆ ನಾನು ಕಾಂಗ್ರೆಸ್ ಅಧ್ಯಕ್ಷರಾಗಿ ಬಿ ಫಾರ್ಮ್ ಅವರಿಗೆ ಪಾಸ್ ಕೊಟ್ಟಿದ್ದೆ ನನಗೆ ಈ ಗಳಿಕೆ ನಾನು ಕಾಂಗ್ರೆಸ್ ಕಚೇರಿಯಲ್ಲಿ ನನಗೆ ರೆಸಿಗ್ನೇಶನ್ ಇನ್ನ ತಲುಪಿಲ್ಲ ಇಮೇಲ್ ಅಲ್ಲಿ ಅಂತ ಹೇಳಿದ್ರು ಆಗ ಬಂದಿಲ್ಲ ಯಾಕೆ ನೀವು ಎಲ್ಲಾರ ಮೇಲೂ ನೀವು ಈ ತರ ಮಾತಾಡ್ತೀರಾ ಈ ಸಂಘ ಅವ್ರ ಡ್ಯೂಟಿ ಸಂಘದವರು ಸಂಘದವರು ಕೆಲಸ ಮಾಡ್ತಾರೆ ಅವ್ರ ರಾಜಕಾರಣಿಗಳು ನಾವು ರಾಜಕಾರಣಿ ಕೆಲಸ ಮಾಡ್ಬೇಕು ನಾನು ಸಂಘಕ್ಕೂ ಅದಕ್ಕೂ ಏನು ಹೋದ ಸಂಘ ಪರಿವಾರ ಅವರಾಗಿದ್ರೆ ಯಾರು ಬಿಟ್ಬಿಟ್ಟು ಸಂಘ ಬಿಟ್ಬಿಟ್ಟು ಕಾಂಗ್ರೆಸ್ ಪಾಲಿಟೀಶಿಯನ್ ಪಾಲಿಟೀಶಿಯನ್ ನಾನು ಯಾಕೆ ಬೇರೆ ಸಂಘ ಅಂತ ನಾನಾ ಮಾತಾಡುತ್ತೇನೆ ನಾನು ಯಾರು ಬಿಟ್ಟು ಹೋಗಲ್ಲ ಜಗದೀಶ್ ಶೆಟ್ಟರ್ ಏನ್ ಹೋಗಿದಾರೋ ಅದು ಬೇರೆ ವಿಚಾರ ಬೇರೆಯವರು ಜನ ಅವ್ರನ್ನ ಮೂವತ್ತೈದು ಸಾವಿರ ಓಟನ್ನು ತಿರಸ್ಕರಿಸಿದ್ರು ಕೂಡ ನಾವು ಕಾಂಗ್ರೆಸ್ ಪಕ್ಷ ಬಹಳ ಗೌರವದಿಂದ ಅವ್ರನ್ನ ನಡೆಸ್ಕೊಂಡಿದ್ದೀವಿ ದಿಕ್ಕಿದ್ದು ಆತ್ಮಸಾಕ್ಷಿ ಮತ್ತು ಸೌದಿ